ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಅಧಿಕಾರದಲ್ಲಿ ಇರುವಂತಹ ಒಬ್ಬ ಮುಖ್ಯಮಂತ್ರಿನೇ ಬಂದು ನಾಲ್ಕು ದಿನ ಕೂತ್ಕೊಂಡು ಅಧಿಕಾರಿಗಳನ್ನ ಹಣ ಎಲ್ಲ ಬಲ ಉಪಯೋಗಿಸಿದಾಗ ಖಂಡಿತವಾಗ್ಲೂ ಕೂಡ ಐದಾರು ಸಾವಿರ ಮತಗಳು ವ್ಯತ್ಯಾಸ ಆಗಿರೋದ್ರಲ್ಲಿ ದೊಡ್ಡ ಇದು ನಮಗೆ ಸೋಲು ಅಂತ ನಾನು ಹೇಳೋದಕ್ಕಿಂತ ಕೂಡ ಜನರ ಗೆಲುವು ಅಂತ ನಾನು ಹೇಳ್ತೀನಿ ಇದು ಬೈ ಎಲೆಕ್ಷನ್ಗಳಲ್ಲಿ ತಮ್ಗೆ ಗೊತ್ತಿರುವಂತಹ ಒಂದು ರೀತಿಯಲ್ಲಿ ಎಲ್ಲಿ ಕೂಡ ರಾಜ್ಯ ಸರ್ಕಾರಗಳು ಯಾರು ರೂಲಿಂಗಲ್ಲಿ ಇರ್ತಾರೋ ಅವರು ಅವ್ರ ಅಸ್ತಿತ್ವಕ್ಕೋಸ್ಕರ ಅವ್ರು ಏನೆಲ್ಲ ಮಾಡಬೇಕು ಅದೆಲ್ಲದನ್ನು ಕೂಡ ಅವರು ಮಾಡೇ ಮಾಡ್ತಾರೆ ಸೊ ಆ ವಿಷಯದಲ್ಲಿ ಅಷ್ಟೇ ಬಿಟ್ಟರೆ ಇದು ಜನರಲ್ ಎಲೆಕ್ಷನ್ಗೆ ಬಂದಾಗ ಹಾಗಿದ್ದರೆ ಪಾರ್ಲಿಮೆಂಟಲ್ಲಿ ಹತ್ತೊಂಬತ್ತು ಸೀಟ್ ನಾವು ಗೆದ್ದಿದ್ದೀವಿ ಭಾರತೀಯ ಜನತಾ ಪಕ್ಷ ಎನ್ ಡಿ ಎ ಹತ್ತೊಂಬತ್ತು ಸೀಟಲ್ಲಿ ಗೆದ್ದಿರುವಂಥದ್ದು ಸೊ ಹಾಗಾಗಿ ಜನಗಳು ಚುನಾವಣೆಗಳಿಗೆ ಆ ಸಂದರ್ಭಕ್ಕೆ ರೂಲಿಂಗ್ ಗೌರ್ಮೆಂಟ್ ಇರುವಂಥ ಸಂದರ್ಭದಲ್ಲಿ ಅವರೆಲ್ಲ ಬಲ ಶಕ್ತಿ ಎಲ್ಲದನ್ನ ಅವರು ಉಪಯೋಗ ಮಾಡಿದ್ದಾರೆ ಅದು ಆ ಲೆಕ್ಕಕ್ಕೆ ಬರುವುದಿಲ್ಲ ಸರ್ ಇವತ್ತು ಕೂಡ ನಾನು ನಿಮಗೆ ನಾನು ಮೋಡ ಹಗರಣದ ಬಗ್ಗೆ ಮುಂಚೆಯಿಂದ ಕೂಡ ನಾನು ಹೇಳಿದೆ ಇದು ಅರವತ್ನಾಲ್ಕು ಕೋಟಿ ಹದಿನಾಲ್ಕು ಸೈಟ್ ಸ್ಕ್ಯಾಮ್ ಅಲ್ಲ ಇದು ಐದು ಸಾವಿರ ಕೋಟಿ ಸ್ಕ್ಯಾಮ್ ಅಂತ ನಾನು ಹೇಳಿದೆ ಇವತ್ತು ನಾನು ಆ ಇನ್ವೆಸ್ಟಿಗೇಷನ್ ಹೋಗೋ ರೀತಿಯನ್ನು ಮೊದಲನೇ ದಿನ ನಾನು ಹೇಳಿದ್ದೆ ನಾನು ಇವತ್ತು ಅದೇ ಒಂದು ರೀತಿಯಲ್ಲಿ ನೂರ ತೊಂಬತ್ತು ಸೈಟು ಎರಡು ನೂರ ನಲ್ವತ್ತು ಸೈಟ್ಗಳು ಯಾರ್ಯಾರು ಹೆಸರಿಗೆ ಏನೇನು ಮಾಡಿದ್ದಾರೆ ಅದೆಲ್ಲ ಇವಾಗ ಲೆಕ್ಕಾಚಾರ ಹೊರಗಡೆ ಇದೆ ಅದರಿಂದ ತಪ್ಪಿಸ್ಕೊಳ್ತಾರೆ ಅಂದರೆ ಮಂತ್ರಿಗಳು ಮುಖ್ಯಮಂತ್ರಿಗಳಿದ್ದಾಗಲೂ ಕೂಡ ಸ್ಕ್ಯಾಮ್ಗಳಲ್ಲಿ ಸಿಗಾಕೊಂಡಾಗ ಅವರು ತನಿಖೆ ಎದುರಿಸಲೇಬೇಕು ಜೈಲಿಗೆ ಹೋಗಲೇಬೇಕು ಅದಕ್ಕೆ ಇದಕ್ಕೆ ಯಾವುದಂದ್ರೆ ಈ ಮೂರು ಸೈಟು ಗೆದ್ದಿದ ತಕ್ಷಣ ಅವರು ಇನ್ನೇನು ನಮಗೆ ಎದುರೇ ಇಲ್ಲ ಅಂತ ಅನ್ನೋಂಥ ಪರಿಸ್ಥಿತಿ ಇಲ್ಲ ಅವ್ರು ಯಾಕೆ ಗೆದ್ದಿದ್ದಾರೆ ಅನ್ನೋದು ಅವ್ರ ಮನಸ್ಸಾಕ್ಷಿಗೆ ಗೊತ್ತು ಮತ್ತೆ ಮಾಧ್ಯಮ ಸ್ನೇಹಿತರು ನಿಮ್ಮ ಕಣ್ಮುಂದೆ ಕೂಡ ಬಹಳ ವಿಚಾರಗಳು ನಡೆದಿದೆ ಅದು ನಿಮಗೆ ಗೊತ್ತು ನಿಮಗೆ ನೋಡಿ ಇಡೀ ದೇಶದಲ್ಲಿ ಬಿಜೆಪಿ ಪಕ್ಷದ ಪರವಾಗಿ ಅನ್ನೋದಕ್ಕೆ ಇವತ್ತು ಮಹಾರಾಷ್ಟ್ರ ಅತಿ ದೊಡ್ಡ ರಾಜ್ಯ ಅದು ಅತಿ ದೊಡ್ಡ ರಾಜ್ಯ ರೂಲಿಂಗ್ ಗೌರ್ಮೆಂಟಲ್ಲಿ ಇದ್ದು ಮತ್ತೆ ಜನರು ಆಶೀರ್ವಾದ ಮಾಡಬೇಕು ಅಂತಂದ್ರೆ ಅಲ್ಲಿ ಒಳ್ಳೆ ಆಡಳಿತ ಕೊಟ್ಟಿರೋ ಕಾರಣನೇ ಆಗಿರೋಂಥದ್ದು ಸೊ ಹಾಗಾಗಿ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಕ್ಷದ ವಾತಾವರಣ ಇದೆ ಇಡೀ ನಮ್ಮ ಕರ್ನಾಟಕದಲ್ಲಿ ಈ ಬೈ ಎಲೆಕ್ಷನ್ಸು ರೂಲಿಂಗ್ ಗೌರ್ಮೆಂಟ್ ಅವರು ಇರೋ ಕಾರಣ ಶತಾಯಿಂಗ್ ಗತಾಯ ಗೆಲ್ ಗೆಲ್ಲೋದ್ರ ಮೂಲಕ ನಾವು ಏನೋ ಒಂದು ಕಾಂಗ್ರೆಸ್ ಗೌರವ ಅನ್ನೋ ಪ್ರಯತ್ನ ಮಾತ್ರ ಅವ್ರು ಮಾಡಿರೋದು ಸರ್ ಇದನ್ನು ಬೈ ಎಲೆಕ್ಷನ್ಸನ್ನು ಯಾವುದೇ ಕಾರಣಕ್ಕೂ ಕೂಡ ನಮಗೆ ಹಿನ್ನಡೆ ಅಂತ ನಾವು ಭಾವಿಸೋ ಅವಶ್ಯಕತೆ ಇಲ್ಲ ಜನರಲ್ ಎಲೆಕ್ಷನ್ಸ್ ಬಂದಾಗ ಮಾತ್ರ ಇವತ್ತು ಏನು ಕಳೆದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಹತ್ತೊಂಬತ್ತು ಸೀಟ್ ನಾವು ಗೆದ್ದಾಗ ನೂರ ಮೂರು ಅಸೆಂಬ್ಲಿಗಳಲ್ಲಿ ಬಿ ಜೆ ಪಿಗೆ ಮೆಜಾರಿಟಿ ಬಂತು ಸೊ ಆ ಲೆಕ್ಕ ನಾವು ತಗೊಂಡ್ರೆ ಆದರೆ ನಾವು ನೂರ ನಲ್ವತ್ಮೂರು ಸೀಟಲ್ಲಿ ಆಲ್ರೆಡಿ ಒಂದು ಲೆಕ್ಕ ಬರುತ್ತೆ ಸೊ ಹಾಗಾಗಿ ಬೈ ಎಲೆಕ್ಷನ್ಸ್ಗೆ ಈ ಒಂದು ಇದಕ್ಕೆ ನಾವು ಕಂಪೇರ್ ಮಾಡುವುದು ನಿಮ್ಮ ಅನುಭವದಲ್ಲಿ ಕೂಡ ನೀವು ಎಲ್ಲೇ ಬೈ ಎಲೆಕ್ಷನ್ಸ್ ಆದರೂ ಕೂಡ ರೂಲಿಂಗ್ ಗೌರ್ಮೆಂಟು ಅವರ ಇಮೇಜ್ಗೆ ಧಕ್ಕೆ ಬರುತ್ತೆ ಅನ್ನೋದಕ್ಕೆ ಏನೆಲ್ಲ ಮಾಡಬೇಕು ಎಲ್ಲ ಬಲೆಗಳನ್ನು ಅವರು ಉಪಯೋಗಿಸ್ತಾರೆ ಅದೇ ನಮ್ಮ ಕರ್ನಾಟಕದಲ್ಲಿ ಕೂಡ ಆಗಿರುವಂಥದ್ದು ನೂರಕ್ಕೆ ನೂರು ಅದರಲ್ಲಿ ಏನು ನಿಮಗೆ ಸಂಶಯನೇ ಬೇಕಾಗಿಲ್ಲ ನೋಡಿ ಅದನ್ನು ಪಕ್ಷದ ಹಿರಿಯರು ಅವರೆಲ್ಲ ಅದನ್ನು ಕೂಡ ಸಾಲ್ವ್ ಮಾಡ್ತಾರೆ ಇಲ್ಲಿ ವಿಜೇಂದ್ರ ಅವರ ನಾಯಕತ್ವ ಜನಾರ್ದನ್ ರೆಡ್ಡಿ ಅವರ ಅಸ್ತಿತ್ವ ಅನ್ನೋದು ಪ್ರಶ್ನೆ ಇಲ್ಲ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಅಸ್ತಿತ್ವದ ಪ್ರಶ್ನೆಯಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳೇ ತಾವು ಎಲ್ಲಾದರೂ ನಿಮ್ಮ ಅನುಭವದಲ್ಲಿ ನಾಲ್ಕು ದಿನ ಒಬ್ಬ ಮುಖ್ಯಮಂತ್ರಿ ಬಂದು ಒಂದು ಸೊಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕೊಡಬೇಕು ಅನ್ನೋದನ್ನು ನೀವು ಯೋಚನೆ ಮಾಡಿ ಅಂದರೆ ಏನಿತ್ತು ಅಂದರೆ ಆ ಎರಡೂ ಕಡೆ ಅವ್ರಿಗೇನಾದರೂ ವಿಶ್ವಾಸ ಇತ್ತೇನೋ ನನಗೆ ಗೊತ್ತಿಲ್ಲ ನೋಡಿ ಇವಾಗ ಲೀಡ್ ಕೂಡ ನೀವು ತಗೊಂಡ್ರೆ ಸೊಂಡೂರು ಒಳ್ಳೆ ನಾವು ಫೈಟ್ ಕೊಟ್ಟಿದ್ದೀವಿ ಒಂಬತ್ತು ಸಾವಿರ ಚಿಲ್ಲರೆ ಅಂತರದಲ್ಲಿ ನಾವು ಸೋತಿದ್ರು ಕೂಡ ಆದರೆ ಒಂದು ಐದು ಸಾವಿರ ಮತಗಳ್ ನಾವು ಪಡಿತಾ ಇದೀವಿ ನಾವು ಬಟ್ ಅದು ಎಲ್ಲೋ ಒಂದು ಕಡೆ ಅವರೆಲ್ಲ ಬಲೆಗಳ ಮುಂದೆ ಜನರು ಕೆಲವೊಬ್ಬರು ಮರಳಾಗಿರ್ತಾರೆ ಅಷ್ಟೇ ಬಟ್ ಬಹುತೇಕ ಇಡೀ ತಂಡೂರು ಕ್ಷೇತ್ರದ ಜನರು ಬಿಜೆಪಿನ ಗೆಲ್ಲಿಸಬೇಕು ಅನ್ನೋದಕ್ಕೆ ಅವ್ರು ಎಷ್ಟು ಪ್ರಯತ್ನ ಮಾಡಿದ್ರು ಅನ್ನೋದು ಮತಗಳ ಅಂತರ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಫೇಲ್ ಆಗಿಲ್ಲ ಮನೆ ನಮಗೆ ಇಲ್ಲಿ ಹೊಡೆತ ಬಿದ್ದಿರೋದು ತೋರಣಗಲ್ಲು ಈ ನಮ್ಮ ದರೋಜಿ ಕೊಡ್ತೀನಿ ಈ ಭಾಗದಲ್ಲಿ ನಮಗಾಗಿರುತ್ತದೆ ಅಂದರೆ ಎಲ್ಲಿ ನಮಗೆ ಮೈನಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೋ ಅಲ್ಲೆಲ್ಲ ಪ್ಲಸ್ ಆಯಿತು ಎಲ್ಲಿ ಪ್ಲಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ವೋ ಅಲ್ಲಿ ಮೈನಸ್ ಆಯಿತು ಹೌದು ಉಲ್ಟ ಅನ್ನೋದಕ್ಕಿಂತ ಎಲ್ಲಿ ನಮಗೆ ಸ್ಟ್ರಾಂಗ್ ಆಗಿತ್ತು ಆ ಸ್ಟ್ರಾಂಗ್ ಆಗಿದ್ದ ಧೈರ್ಯಗಳಲ್ಲಿ ಮುಖ್ಯಮಂತ್ರಿಗಳು ನಿಮಗೆ ಒಂದು ಉದಾಹರಣೆ ಒಂದು ವಿಟ್ಲಾಪುರ ಅನ್ನೋ ಗ್ರಾಮಕ್ಕೆ ಹೋಗಿ ಅಲ್ಲಿ ಕೆಲವೊಂದು ಕಾರ್ಯಕರ್ತರು ಮನೆಗಳಿಗೆ ಹೋಗಿ ಅಲ್ಲಿ ಟೀ ಕುಡಿದು ಊಟ ಮಾಡ್ಕೊಂಡು ಬರ್ತಾರೆ ಅಂದರೆ ತಾಲೂಕು ಪಂಚಾಯತಿ ಮಟ್ಟಕ್ಕೆ ಹಳ್ಳಿಗಳಿಗೆ ಒಬ್ಬ ಮುಖ್ಯಮಂತ್ರಿ ಅವರ ಮೂರು ದಿನಗಳ ಕಾಲ ಕೂಡ ಹೆಚ್ಚು ಕಡಿಮೆ ನಲ್ವತ್ತೈವತ್ತು ಗ್ರಾಮಗಳಿಗೆ ಅವರು ಹೋಗಿದ್ದು ನಿಮಗೆ ಅಂದರೆ ಎಲ್ಲಿ ನಾವು ಸ್ಟ್ರಾಂಗ್ ಇದ್ದೀವೋ ಅಲ್ಲಿ ಅವರು ಕಾನ್ಸನ್ಟ್ರೇಷನ್ ಮಾಡಿದ್ರು ನಮಗೆ ಸ್ಟ್ರಾಂಗ್ ಇದ್ದಿದ್ದ ಕಡೆ ಹ್ಯಾಗೂ ನಮಗೆ ಇರುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ ನಾವು ಸೊ ನಾನು ನಿಮಗೆ ಒಂದು ಮಾತನ್ನು ಹೇಳ್ತೀನಿ ಅದು ವರ್ಕೌಟ್ ಆಗಿದ್ದರೆ ಏನೇ ಆಗಿದ್ದರೂ ಕೂಡ ಅಥವಾ ನೀವು ಹೇಳಿದಂಗೆ ವಾಲ್ಮೀಕಿ ಹಗರಣದ ಪ್ರಭಾವ ಆಗಿರ್ಬೋದು ಮೈನಿಂಗ್ ಬಗ್ಗೆ ಅವರು ಮಾಡಿರುವಂಥ ಅಪ್ರಿಚಾರ ಆಗಿರ್ಬೋದು ಇದೆಲ್ಲ ಆಗಿದ್ದರೆ ಮೂವತ್ತಲ್ವತ್ತು ಸಾವಿರ ಓಟಲ್ಲಿ ನಾವು ಸೋಲ್ಬೇಕಾಗಿತ್ತು ನಾವು ಸೊ ಇದು ಮತ್ತು ಮೈನಿಂಗ್ಗೆ ಸಂಬಂಧ ಇದೆ ಇರೋ ಏರಿಯಾಗಳಲ್ಲಿ ನಮಗೆ ಮೈನಸ್ ಆಗಿರುವಂಥದ್ದು ಮತಗಳು ಸೊ ಹಾಗಾಗಿ ನಾನು ತಮಗೆ ಆಲ್ರೆಡಿ ಹೇಳಿದೆ ನಾನು ನಾವು ಮೈನಿಂಗ್ ಅಂತ ನಾವು ತಗೊಂಡ್ರೆ ಸಂತೋಷನಾಡು ಆಲ್ರೆಡಿ ಅವ್ರ ಮೈನಿಂಗೇ ಕ್ಯಾನ್ಸಲ್ ಆಗಿ ಹೋಗಿರೋಂಥದ್ದು ಅಕ್ರಮ ಗಣಿಗಾರಿಕೆಯಲ್ಲಿ ಸೊ ಮತ್ತು ಇನ್ನೊಂದು ನಿಮಗೆ ಮೊನ್ನೆ ಅವ್ರ ಕ್ಯಾಬಿನೆಟಲ್ಲಿ ಈ ಸಿ ಕೆಟಗರಿ ಮೈನ್ಸ್ ಒಂದು ಹತ್ತು ಪರ್ಸೆಂಟ್ಗಿಂತ ಹೆಚ್ಚು ಅಕ್ರಮವಾಗಿರುವಂಥ ಆಗಿರುವಂಥ ಗಣ್ಯ ವಿಚಾರದಲ್ಲಿ ಎಸ್ ಐ ಟಿ ಎಂಕ್ವೈರಿ ಮಾಡ್ಬೇಕಂತ ಹೇಳಿದ್ರು ಅದರಲ್ಲೂ ಅಲಂವೀರ್ ಭದ್ರಪ್ಪ ಅವ್ರ ಮೈನ್ಸ್ ಕೂಡ ಇತ್ತು ಅದೇ ಸಂತೋಷ್ ಲಾಡ್ ಅವ್ರದ್ದು ಕೂಡ ಸಿ ಕೆಟಿಗರಿನಲ್ಲೇ ಇತ್ತು ಅದನ್ನು ಅವರು ಕೊಡಬೇಕಾಗಿತ್ತು ಸೊ ಆ ವಿಚಾರದಲ್ಲಿ ನಾವು ಖಂಡಿತವಾಗ್ಲೂ ಕೂಡ ಎಲ್ಲ ಸಿ ಕೆಟಗರಿ ಮೈನ್ಸ್ಗಳನ್ನು ಸಿಬಿಐ ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ಗಳನ್ನ ಪಡೆಯಿರಿ